ಎಲ್ಲರಿಗೂ ನಮಸ್ಕಾರ. Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ಇದು ಸಂಜೆ ಲಾಗ್ ಆಗಿರುತ್ತೆ. ಸ್ಕೂಲಿಂದ ಮಕ್ಕಳು ಬಂದ ತಕ್ಷಣ ತಿನ್ನೋದಕ್ಕೇನಾದರೂ ಬೇಕು ಅಂತ ಹೇಳಿದ್ರು. ನಾನು ಮಲಗಿಬಿಟ್ಟಿದ್ದೆ, ಸ್ವಲ್ಪ ಜ್ವರ ಇತ್ತು ಅಂತ ಹೇಳಿ ಟಿಫನ್ ತಿಂದಿದ್ದೆ ಲೇಟ್ ಆಯಿತು, ಮಾತ್ರೆ ನುಂಗೊಂಡು ಮಲಗಿಬಿಟ್ಟು ನಿದ್ದೆನೇ ಬಂದುಬಿಟ್ಟಿದೆ. ನಂತರ ಸರಿ ಆಯಿತು ಅಂತ ಹೇಳಿ ಕಾಫಿ ಕುಡ್ಕೊಂಡು ಮನ್ ಮಧ್ಯ ಊಟ ಮಾಡೋದಕ್ಕೂ ನಾನು ಎದ್ದೇಳಿರಲಿಲ್ಲ. ಹಾಗಾಗಿ ಕಾಫಿ ಕುಡಿದು ಡೈರೆಕ್ಟ್ ಅಡುಗೆನೇ ಮಾಡಿಬಿಡೋಣ ಅಂತ ಹೇಳಿ ಅಡುಗೆ ತಯಾರಿ ಮಾಡಿಕೊಂಡೆ. ಅಷ್ಟರಲ್ಲಿ ಮಮ್ಮಿ ನೀ ತಿನ್ನೋದಕ್ಕೇನಾದರೂ ಮಾಡಿ ಮಮ್ಮಿ, ಚಳಿಗೆ ಬಜ್ಜಿ ಅಥವಾ ಬೋಂಡ ಅಥವಾ ಹಪ್ಪಳ ಏನಾದರೂ ಹಾಕ್ಕೊಡಿ ಅಂತ ಕೇಳಿದರು. ನಾನು ಬೋಂಡ ಮಾಡಿ ತುಂಬ ದಿನ ಆಗೋಗಿತ್ತು. ಯಾರಾದರೂ ಗೆಸ್ಟ್ ಬಂದರೆ ಮಾತ್ರ ಬೋಂಡ ಮಾಡ್ತೀನಿ, ಇಲ್ಲ ಅಂದರೆ ಬೋಂಡಾನೇ ಮಾಡೋಕ್ಕೋಗಲ್ಲ. ಯಾಕಂದರೆ ನಮ್ಮ ಮನೆಯವ್ರಿಗಂತೂ ಬೋಂಡ ಅಂದರೆ ತುಂಬ ಇಷ್ಟ. ಪ್ರತಿ ಸಾರಿ ಮಾಡಿಬಿಡ್ತಿರ್ತೀನ, ಅವ್ರಿಗೆ ಬೋಂಡ ತಿಂದು ಹೆಲ್ತ್ ಅಪ್ಸೆಟ್ ಆಗಿಬಿಡುತ್ತೆ ಅಂತ ಭಯ. ಹಾಗಾಗಿ ಯಾರಾದರೂ ಗೆಸ್ಟ್ ಬಂದರೆ ಮಾತ್ರ ಮಾಡೋದು, ಇಲ್ಲಾಂದರೆ ಬೇರೆ ಬೇರೆ ಯಾವುದಾದ್ರು ಸ್ನ್ಯಾಕ್ಸ್ ಥರ ಮಾಡ್ತಿರ್ತೀನಿ. ಹಾಗಾಗಿ ಇವತ್ತು ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ನಾನಿಲ್ಲಿ ಸಾಂಬಾರಿಗೆ ಅಂತ ಮೊಸಪ್ಪು ಸಾಂಬಾರು ಮಾಡೋಣ ಅಂತ ಸೊಪ್ಪು ತಂದಿದ್ನಲ್ಲ, ಸರಿ ಬೋಂಡಾನೇ ಮಾಡಿಬಿಡೋಣ, ತುಂಬ ದಿನ ಆಯಿತು ಅಂತ ಹೇಳಿ ಒಂದು ಅರ್ಧ ಕೆ ಜಿಗೆ ಅದಕ್ಕೂ ಕಮ್ಮಿನೇ ಸ್ವಲ್ಪ, ಅಂದರೆ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು, ಅಷ್ಟು ಕಡಲೆ ಹಿಟ್ಟು ತಗೊಂಡು ಇದಕ್ಕೆ ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ, ಅಂದರೆ ಒಂದು ಅರ್ಧ ಸ್ಪೂನಷ್ಟಕ್ಕಿಂತನೂ ಕಡಿಮೆನೇ. ನಾನು ಸೋಡಾ ಜಾಸ್ತಿ ಬಳಸಲ್ಲ, ಅಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಸಬ್ಸಿಗೆ ಸೊಪ್ಪು ಹಾಕಿರ್ತೀವಲ್ಲ, ಅದು ಜಾಸ್ತಿ ಕ್ರಿಸ್ಪಿ ಥರ ಬರಲಿ ಅನ್ನೋ ಕಾರಣಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಮೂರು ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಕಾಯಿಸ್ಕೊಂಡು ಹಾಕಿದ್ರೆ ತುಂಬ ಸಾಫ್ಟಾಗಿ ಮೇಲ್ಗಡೆ ಎಲ್ಲ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ. ನಾವು ಸೋಡಾನ ಸ್ಕಿಪ್ ಮಾಡಿಕೊಂಡು ಬರೀ ಹಾಲು ಮತ್ತು ಮೊಸರು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಹಾಕಬೇಕು. ನಾನು ಯೂಶ್ವಲಿ ಹಾಗೆ ಮಾಡ್ತಿದ್ದಿದ್ದು. ಇದು ಸ್ವಲ್ಪ ಚೆನ್ನಾಗಿ ಬರಬೇಕು ಸಾಫ್ಟಾಗಿ ಅಂತ ಹೇಳಿ ಒಂದು ಅರ್ಧ ಟೀ ಸ್ಪೂನಷ್ಟಕ್ಕೂ ಕಡಿಮೆನೇ ಸೋಡಾ ಯೂಸ್ ಮಾಡಿರೋದು. ನಂತರ ಇದಕ್ಕೆ ಹಾಲನ್ನ ಮೊಸರು ಎರಡು ಸೇರಿರೋದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಅಳ್ಳೋದಕ್ಕೆ ಬಿಟ್ಬಿಡಬೇಕು. ನಂತರ ಇದನ್ನು ಎಲ್ಲ ರೆಡಿ ಆಗೋ ತನಕ ನಾನು ಸಾಂಬಾರೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸಾಂಬಾರಿಗೆ ನಾನು ಬೇಳೆ ಕೂಗಿಸ್ಕೊಂಡು ಮೊಸಪ್ಪಿನ ಸಾಂಬಾರಿಗೆ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಸ ಕಿರ್ಕಿರೆ, ಪಾಲಾಕು ಈ ಮೂ ಎಲ್ಲ ಸೊಪ್ಪುಗಳನ್ನೂ ಚೆನ್ನಾಗಿ ಬೇಯಿಸ್ಕೊಂಡು ಒಂದು ಟೊಮೊಟೊ ಹಾಕಿ ಒಂದು ಕುಕ್ಕರಲ್ಲಿ ಕೂಗಿಸ್ಕೊಂಡು ಇದಕ್ಕೆ ಕಾಯಿ ಕಡಲೆ ಟೊಮೊಟೊ ಎಲ್ಲನೂ ಹಾಕಿ ಖಾರದ ಪುಡಿ ಸಾಂಬಾರು ಪುಡಿನೇ ಹಾಕಿ ಅದನ್ನು ರುಬ್ಕೊಂಡು ಈ ಸೊಪ್ಪನ್ನು ಎಲ್ಲನೂ ರುಬ್ಕೊಂಡು ಒಂದು ಒಗ್ಗರಣೆ ಕೊಟ್ಟು ಈರುಳ್ಳಿಯಿಂದ ಒಗ್ಗರಣೆ ಕೊಟ್ಟು ಆ ಸಾಂಬಾರೆಲ್ಲನೂ ಮಿಕ್ಸ್ ಮಾಡಿ ತರಕಾರಿ ಎಲ್ಲ ಕಟ್ ಮಾಡಿ ಹಾಕಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಳಿ ಬಿಟ್ಟು ಸಾಂಬಾರು ಮಾಡಿ ಮಾಡಿಕೊಂಡೆ. ನಾನು ಅದನ್ನು ವಿಡಿಯೋ ಮಾಡಿಲ್ಲ, ಸೊ ನಾನು ಬಾಯಲ್ಲೇ ಹೇಳ್ಬಿಟ್ಟಿದ್ದೀನಿ, ಏನು ಅಂದ್ಕೋಬೇಡಿ, ಏನು ಈ ರೀತಿ ಎಲ್ಲ ಏನು ನಮಗೆ ಸಾಂಬಾರೇ ಬರಲ್ವಾ ಹೀಗೆ ಹೇಳ್ಬಿಟ್ರಲ್ಲ ಅಂತ ಎಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನನಗೆ ಅದನ್ನು ಹೇಗೆ ಮಾಡಿದೆ ಅನ್ನೋ ಸಾಂಬಾರು ತೋರಿಸ್ದೆ, ಬಟ್ ಅದ್ರ ರೆಸಿಪಿನೇ ನಾನು ವಿಡಿಯೋ ಮಾಡಲಿಲ್ವಲ್ಲ ಅಂತ ಅನಿಸ್ತಿತ್ತು. ಹಾಗಾಗಿ ನಾನು ಅದನ್ನು ಹೇಳಿದೆ ಅಷ್ಟೇ. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಅದು ರೆಸಿಪಿ ಹೇಗೆ ಮಾಡ್ತೀನಿ ಅಂತ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸಾಂಬಾರು ಕೂಡ ತುಂಬ ಚೆನ್ನಾಗಾಗಿತ್ತು. ನಂತರ ಬೋಂಡ ಎಲ್ಲನೂ ಹಾಕ್ತಾಯಿದ್ದೆ. ಏನಂದರೆ ಫ್ರೈಡ್ ರೈಸ್ ಅದು ಇದು ಅಂತ ಅದೇ ಪಾತ್ರೆಯಲ್ಲಿ ಮಾಡ್ಕೊಂಡು ಹೋಗ್ತಾರೆ ಬಾಣಲಿನಲ್ಲೇ, ಹಾಗಾಗಿ ಅದು ಹಾಕಿದ ತಕ್ಷಣ ಸ್ವಲ್ಪ ಕಚ್ಕೊಂಡ್ಬಿಡ್ತಿತ್ತು. ನಂತರ ನೆಕ್ಸ್ಟ್ ಟೈಮ್ ಮಾಡಿದಾಗ ಅದು ಚೆನ್ನಾಗಿ ಬಂತು. ನಾನು ಐರನ್ ಕಡಾಯಿ ಥರದ್ದು ತಗೋಬೇಕು ಅಂತ ಅಂದ್ಕೊತಾ ಇದ್ದೀನಿ, ಹಾಗಾಗಿ ಬೇರೆ ಇನ್ನೊಂದು ಪ್ಯಾನ್ ತಗೊಳ್ಳೋದಕ್ಕಾಗಿಲ್ಲ. ನನಗೆ ನಾನ್ ಸ್ಟಿಕ್ ಪ್ಯಾನ್ಗಳನ್ನ ಜಾಸ್ತಿ ಬಳಸೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ತೊಗೊಳ್ಳೋಣ ತೊಗೊಳ್ಳೋಣ ಅನ್ಕೋತಾ ಇದ್ದೀನಿ, ಯಾಕೋ ತೊಗೊಳೋದಕ್ಕೆ ಆಗ್ತಾಯಿಲ್ಲ. ಖಂಡಿತ ಅದನ್ನು ತಗೊಂಡಾಗ ಒಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಎಲ್ಲಿ ತೊಗೊಂಡೆ ಹೇಗೆ ಏನು ಅಂತ. ನಂತರ ನನಗೆ ತುಂಬಾ ಹೊಟ್ಟೆ ಹಸ್ಬಿಟ್ಟಿತ್ತು, ಬೇಗ ಊಟ ಮಾಡಿಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿ ಹೊರಟೆ. ತುಂಬ ಚೆನ್ನಾಗಾಗಿತ್ತು, ತುಂಬ ಸಾಫ್ಟಾಗಿ ಬಂದಿತ್ತು ಬೋಂಡ ಮಾತ್ರ ಚೆನ್ನಾಗಿ, ನನಗೆ ತುಂಬ ಇಷ್ಟ ಆಯಿತು. ಹೊಟ್ಟೆ ಹಸ್ದಿರೋದಕ್ಕೂ ಅದಕ್ಕೂ ಚೆನ್ನಾಗಿ ಊಟ ಮಾಡಿಕೊಂಡೆ. ಅಷ್ಟರಲ್ಲಿ ಪಾಪುಗೆ ಹುಷಾರಿರಲಿಲ್ಲ, ಭೇದಿ ಆಗಿಬಿಟ್ಟಿದೆ ಅಂತ ಹೇಳಿ ನನ್ನ ನಮ್ಮ ತಾಯಿ ಫೋನ್ ಮಾಡಿದರು, ಆಸ್ಪತ್ರೆಗೆ ಹೋಗಿದ್ದಾರೆ ತೋರಿಸ್ಕೊಂಬರೋದಕ್ಕೆ ಅಂತ ಹೇಳಿ ಫೋನ್ ಮಾಡಿದರು. ನಾನು ಏನಾಯಿತು ಅಂತ ಹೇಳ್ಬಿಟ್ಟು ನನ್ನ ತಮ್ಮಂಗೆ ಫೋನ್ ಮಾಡಿದೆ. ಏನಿಲ್ಲ, ಸ್ವಲ್ಪ ಭೇದಿ ಆಗ್ಬಿಟ್ಟಿತ್ತು, ನನಗೂ ಹುಷಾರಿರಲಿಲ್ಲ, ಜ್ವರ ಬಂದಿತ್ತು, ಹಾಗೆ ಇಬ್ಬರು ತೋರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ ಸಿಟಿಗೆ ಅಂತ ಹೇಳಿದ್ರು. ಸರಿ ಮುಗಿಸ್ಕೊಂಡು ಎಷ್ಟೊತ್ತಾಗುತ್ತೆ ಏನೋ, ಕತ್ತಲೆ ಆಗುತ್ತೆ ಬಾ ಈ ಕಡೆಗೇ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ. ನಂತರ ಮನೆಗೆ ಇಲ್ಲೇ ನೈಟ್ ಬಂದಿದ್ದರು. ಪಾಪು ತುಂಬ ಅಳ್ತಾ ಇದ್ದ, ಯಾಕಂದರೆ ಹೊಸ್ ತುಂಬ ದಿನ ಆಗಿಬಿಟ್ರೆ ಅವ್ರ ಜೊತೆ ಒಗ್ಗೋದಿಲ್ಲ ಅವನು ಬೇಗ, ಹಾಗಾಗಿ ಅವನು ಒಗ್ಗಲಿ ಅಂತ ಹೇಳ್ಬಿಟ್ಟು ನನ್ನ ಜೊತೆ ಆಟ ಆಡಲಿ, ಅಳೋದನ್ನ ನಿಲ್ಲಿಸಲಿ ಅಂತ ಹೇಳಿ ತುಂಬ ಹೊತ್ತು ತನಕ ಆಟ ಆಡಿಸ್ತಾಯಿದ್ರು. ಹೀಗೆ ಎಲ್ಲರೂ ಊಟ ಮಾಡಿಕೊಂಡು ನೈಟೆಲ್ಲ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಅವನು ಚೆನ್ನಾಗಿ, ನನ್ನ ಮಗಳಿಗೆ ಮಕ್ಕಳು ಕಂಡ್ರೆ ಅವಳು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಟ ಮಾಡಬೇಕು, ಆಟ ಆಡಬೇಕು ಅವಳು ಜಾಸ್ತಿ. ನಂತರ ಎಲ್ಲರೂ ಆಟ ಆಡಿಕೊಂಡು ಸುಮಾರು ಹೊತ್ತು ತನಕ ಆಟ ಆಡಿಕೊಂಡು ಎಲ್ಲ ಮಲ್ಕೊಂಡ್ರು. ಮತ್ತು ಡೇ ಒನ್ನಿಂದ ನಮ್ಮದು ಮಾರ್ನಿಂಗ್ ವ್ಲಾಗ್ ಮತ್ತೆ ಸ್ಟಾರ್ಟ್ ಆಯಿತು. ಏನಂದರೆ ಇವಳು ಸ್ವಲ್ಪ ಡೌರಾಣಿ ಅಂತ ಹೇಳ್ಬೋದು. ನಾನು ಜಾಸ್ತಿ ಇವಳನ್ನ ರೌಡಿ ಬೇಬಿ ಅಂತಲೇ ಕರೆಯೋದು. ಅಷ್ಟು ತೀಟೆ ಮಾಡ್ತಾಳೆ, ಅಷ್ಟು ಆಟ ಆಡ್ತಾಳೆ, ಸಿಕ್ಕಾಪಟ್ಟೆ ಮಾತಾಡ್ತಾಳೆ. ಹೀಗೆ ಅಂದರೆ ನಾನು ವೀಡಿಯೋ ಮಾಡುವಾಗ ಅವಳು ರೂಮ್ ಒಳಗಡೆ ಹೋಗಿ ಅವತ್ಕೊಂಡು ಕೂತ್ಕೊಂಡ್ಬಿಡ್ತಿದ್ಲು. ಅವಳಿಗೆ ಗೊತ್ತಾಗದಿರೋ ಹಾಗೆ ವೀಡಿಯೋ ಮಾಡಿರೋದು. ನಮ್ಮ ಮನೆಯವ್ರು ಸ್ವಲ್ಪ ಕಿಟ್ಲೆ ಮಾಡ್ತಾಯಿದ್ರು, ಏ ಏನು ಅದು ಇದು ಅಂತ ಏನಾದರೂ ಪ್ರಶ್ನೆ ಕೇಳಿದ್ರೆ ಅದಕ್ಕೆಲ್ಲ ಟಕ್ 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 ಅಂತ ಆನ್ಸರ್ ಮಾಡಿಕೊಂಡು ಅವಳು ಸ್ವಲ್ಪ ಅವಳದೇ ಶೈಲಿಯಲ್ಲಿ ಒಂದು ಆಟ ಆಡಿಕೊಂಡು ಡ್ಯಾನ್ಸೆಲ್ಲ ಮಾಡ್ಕೊಂಡು ನಲಿತಾ ಇದ್ಲು. ನಂತರ ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಅಡುಗೆ ಏನು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ವಿ. ಏನಂದರೆ ಎಲ್ರಿಗೂ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಇವತ್ತಿನ ಅಡುಗೆಗೆ ರೊಟ್ಟಿನೇ ಮಾಡಿಬಿಡೋಣ, ಸ್ವಲ್ಪ ಬಾಯಿ ರುಚಿಯಾಗಿರುತ್ತೆ ಅಂತ ಹೇಳಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡ್ವಿ. ನಾನಿಲ್ಲಿ ರವೆ ರೊಟ್ಟಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ದು. ಇದಕ್ಕೆ ಸಬ್ಸಿಗೆ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ದೊಡ್ಡಿಪತ್ರ ಇಷ್ಟೂ ಹಾಕಿ ಚೆನ್ನಾಗಿ ಚಾಪರಲ್ಲಿ ಬ್ಲೆಂಡ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದು ಹರಳೋದಕ್ಕೆ ಬಿಟ್ಟೆ. ಒಂದು ಮುಚ್ಚಳ ಮುಚ್ಚಿಟ್ಟು ಇದು ರೆಡಿ ಆಗೋ ತನಕ ಸ್ವಲ್ಪ ಹರಳೋ ತನಕ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಏನು ಮಾಡೋಣ ಅನ್ನೋಷ್ಟರಲ್ಲಿ ಬೀಟ್ರೋಟ್ ಗೊಜ್ಜು ಮತ್ತು ಪನ್ನೀರ್ ಪ ಮಾಡಿಬಿಡೋಣ ಅಂತ ಹೇಳಿ ಪನ್ನೀರ್ ಗೊಜ್ಜು ಮಾಡಿಬಿಡೋಣ ಅಂತ ರೆಡಿ ಮಾಡ್ಕೊಂಡ್ವಿ. ಮೊದಲಿಗೆ ಒಂದು ಕಡಾಯಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಪನ್ನೀರನ್ನ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿದೆ. ತುಪ್ಪದಲ್ಲಿ ಬೇಕಾದರೂ ಫ್ರೈ ಮಾಡ್ಕೋಬೋದು. ನಂದು ಇದು ಕಡಾಯಿ ನಾನು ಜಾಸ್ತಿ ಇವಾಗ ತಾನೇ ಬಳಸ್ತಾ ಇರೋದ್ರಿಂದ ಸ್ವಲ್ಪ ತುಪ್ಪ ಹಾಕಿ ತಳ ಕಚ್ಚಿಬಿಟ್ರೆ ಅದು ಇದಾಗ್ಬಿಡುತ್ತೆ ಅಂತ ಹೇಳಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಫಸ್ಟು, ಹೇಗಾಗುತ್ತೆ ನೋಡೋಣ ಅಂತ ಹೇಳಿ ನಾನು ಎಣ್ಣೆನೇ ಬಳಸಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾನು ರೊಟ್ಟಿಗೆಲ್ಲ ಏನು ರೆಡಿ ಮಾಡ್ಕೊತಾ ಇದ್ದೆ ಅದನ್ನು ಪಕ್ಕದಲ್ಲಿ ರೊಟ್ಟಿ ಸುಡೋದಕ್ಕೆ ಆ ಕಡೆ ಹೆಂಚಲ್ಲಿ ಇಟ್ಟು ರೊಟ್ಟಿ ಸುಟ್ಕೊತಾ ಇದ್ದೆ. ಏನಂದರೆ ಹುಡುಗರಿಗೆ ಬಾಕ್ಸ್ಗೆ ಬೇಗ ಅವ್ರನ್ನೂ ಹಾಕಿ ಕಳಿಸ್ಬೇಕಲ್ಲ, ಹಾಗಾಗಿ ಇದು ಅದು ಎರಡೂ ಜೊತೆ ಜೊತೆಯಲ್ಲೇ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗಾಗಿ ಒಂದೊಂದು ತೋರಿಸೋದು ವಿಧಾನ ಸ್ವಲ್ಪ ಲೇಟ್ ಆಗ್ಬೋದು ಅಥವಾ ಸ್ಕಿಪ್ ಆಗ್ಬೋದು ಅಂತ ಅಂದ್ಕೋತೀನಿ. ಬಟ್ ಆದಷ್ಟು ಪ್ರಯತ್ನ ಪಡ್ತೀನಿ ನಾನು ಸ್ಕಿಪ್ ಆಗದೆ ಇರೋ ರೀತಿ. ನಂತರ ಅದನ್ನು ಹುರಿದಿಟ್ಕೊಂಡು ಸ್ವಲ್ಪ ತಳ ಹಿಡಿದ್ಬಿಟ್ಟಿತ್ತಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ವಾಶ್ ಮಾಡಿಕೊಂಡು ಮತ್ತು ನಾನು ಪಾತ್ರೆನ ಕಾಯಿಸಿ ಅದೇ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಅದೇ ಪಾತ್ರೆಗೆ ಸ ಒಂದು ಸಣ್ಣದಾಗಿ ಹೆಚ್ಚಿರೋ ಒಂದು ಎರಡು ಈರುಳ್ಳಿ ಆದರೆ ಸಾಕು. ಎರಡು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ಒಂದು ಎರಡರಿಂದ ಮೂರಷ್ಟು ಟೊಮೊಟೊನ, ಸಣ್ಣ ಟೊಮೊಟೊನ ಕಟ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಏನಂದರೆ ಇದು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಬಾಡಿದ್ರೆ ಸಾಕು. ನಂತರ ನಾನು ಇದಕ್ಕೆ ಮಸಾಲೆ ಅಂತಂದರೆ ಬೀಟ್ರೋಟ್ ಗೊಜ್ಜಿಗೆ ಮಸಾಲೆ ಹಾಕಿ ಮಾಡ್ತಾ ಇರೋದ್ರಿಂದ ಸೇಮ್ ಎರಡೂ ಒಂದೇ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಚಿಕನ್ ಮಸಾಲಾನ ಹಾಕ್ತಾಯಿದ್ದೀನಿ. ಚಿಕನ್ ಮಸಾಲ ಪೌಡ್ರು ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟ್ ಇದಕ್ಕೆ ಇದಕ್ಕೆ ಈ ಥರ ಮಾಡಿದ್ರೆ. ಏನಂದರೆ ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಿರೋದಲ್ವ, ಪನ್ನೀರ್ ಸ್ವಲ್ಪ ಇರೋದ್ರಿಂದ ಒಂದೇ ಒಂದು ಪ್ಯಾಕೆಟ್ ಯೂಸ್ ಮಾಡಿದ್ದೀನಿ ಅಷ್ಟೇ. ನೀವು ಜಾಸ್ತಿ ಪನ್ನೀರ್ ಬಳಸಿದ್ರೆ ತಗೊಂಡ್ರೆ ಅಥವಾ ಜಾಸ್ತಿ ಕ್ವಾಂಟಿಟಿಲಿ ನಿಮಗೆ ಗೊಜ್ಜು ಟೈಪಲ್ಲಿ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ಒಂದು ಎರಡರಿಂದ ಮೂರು ಮಾಡ್ಬೋದು. ಅಥವಾ ನೀವು ಮಸಾಲೆ ಟೈಪಲ್ಲಿ ಮಾಡ್ಕೋತೀನಿ ಅಂತಂದರೆ ಗರಂ ಮಸಾಲೆ, ಚಕ್ಕೆ, ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅಚ್ಕಾರದ ಪುಡಿ, ಧನಿಯಾ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವಿಲ್ಲೇನು ಪ್ಯಾಕೆಟಲ್ಲಿ ಯೂಸ್ ಮಾಡಿರೋಂಥ ಮಸಾಲೆಗಳನ್ನ ನಾವು ಹೋಮ್ ಮೇಡ್ ಪಸ್ ಮಸಾಲೆ ರೀತಿ ಕೂಡ ಮಾಡ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿ ಬಂದಿರುತ್ತೆ. ಸ್ವಲ್ಪ ಕಾಯಿ ತುರಿ ಹಾಕಿ ಸಾಂಬಾರು ಟೈಪಲ್ಲಿ ನೀವು ಮಾಡ್ಕೋಬೋದು. ನಾನಿಲ್ಲಿ ಬೇಗ ಮಾಡಬೇಕು ಅಂತ ಹೇಳಿ ಈ ರೀತಿ ಮಾಡ್ತಾಯಿರೋದು. ಇದಕ್ಕೆ ನಾನು ಒಂದು ಒಂದು ದೊಡ್ಡ ಸ್ಪೂನಷ್ಟು ಅಷ್ಟರಲ್ಲಿ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಬಳಸಿದ್ದೀನಿ. ನೀವು ಬೇಕಂದರೆ ಸ್ವಲ್ಪ ಗಟ್ಟಿ ಜಾಸ್ತಿ ಬೇಕಂದರೆ ಒಂದು ಎರಡು ಸ್ಪೂನ್ ಮಾಡ್ಬೋದು, ಅಥವಾ ಒಂದು ಲೋಟ ನೀರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಬೇಕಾದರೆ ಅದಕ್ಕೆ ಹಾಕ್ಬೋದು. ಗಂಟು ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ತಕ್ಷಣ ನೀರು ಹಾಕಿರೋದ್ರಿಂದ, ಅದು ತಣ್ಣಗೆ ಇರೋದ್ರಿಂದ ನಾನು ಹಾಗೆ ಹಾಕ್ಕೊಂಡೆ. ನಂತರ ಫ್ರೈ ಮಾಡಿ ಇರೋವಂಥ ಪನ್ನೀರನ್ನ ಇದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ತಿರುವಿ ಒಂದು ಕುದಿ ಬರೋಷ್ಟು ಬರೋ ಹಾಗೆ ಇದನ್ನು ಬಿಟ್ಟು ಮುಚ್ಚಳ ಮುಚ್ಚಿಟ್ಬಿಡಬೇಕು. ಇದಕ್ಕೆ ಸ್ವಲ್ಪ ನಾನು ಹಾಲು ಸೇರಿಸಿದ್ದೀನಿ. ಯಾಕೆಂದರೆ ನಾನು ತೆಂಗಿನಕಾಯಿ ಇದಕ್ಕೆ ಏನು ಬಳಸಿಲ್ಲದೆ ಇರೋದ ಕಾರಣ ಕಡಲೆ ಹಿಟ್ಟು ಮತ್ತು ಒಂದು ಅರ್ಧ ಲೋಟದಷ್ಟು ಹಾಲು ಬಳಸಿದ್ದೀನಿ. ನಾವು ಒಂದೇ ರೀತಿಯೇ ಎರಡು ಪಲ್ಯಗಳು ಆಗಬಾರ್ದು ಗೊಜ್ಜುಗಳು ಅಂತ ಹೇಳೋದಕ್ಕೆ ನಾನು ಈ ರೀತಿ ಡಿಫ್ರೆಂಟಾಗಿ ಮಾಡ್ಕೊಂಡಿರೋದು. ನೀವು ಕಾಯಿ ಮತ್ತು ಏನು ಮಸಾಲೆ ಬೇರೆ ಥರನೂ ಇದು ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ನಿಮಗೆ ಆ ರೀತಿ ಮಸಾಲೆ ಮಾಡೋದನ್ನು ಹೇಗೆ ಅಂತ ನಾನು ತೋರಿಸ್ತೀನಿ. ನಂತರ ಮತ್ತೆ ಇನ್ನೊಂದು ಕಡಾಯಿ ಪಾತ್ರೆಯಲ್ಲಿ ಕುಕ್ಕರಲ್ಲಿ ಕೂಗಿಸ್ಕೊಂಬಿಡೋಣ, ಬೇಗ ಆಗುತ್ತೆ ಅಂತೇಳಿ ನಾನು ಕುಕ್ಕರ್ನೇ ಬಳಸ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ ಹಾಕಿ, ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ಕಟ್ ಮಾಡ್ಕೊಂಡಿರ್ತೀವೋ ಬಿ ಕ್ಯಾರೆಟು ಸಾರಿ ಬೀಟ್ರೋಟು ಅದನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ರುಬ್ಬಿರುವಂಥ ಮಸಾಲೆಗಳನ್ನೆಲ್ಲ ಹಾಕೋಬೇಕು. ಕಾಯಿ, ಈರುಳ್ಳಿ, ಟೊಮೊಟೊ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಕಡಲೆ ಎಲ್ಲವನ್ನು ಹಾಕಿ ಅಚ್ಚ ಖಾರದ ಪುಡಿ ಅಂದರೆ ಮಟನ್ ಸಾಂಬಾರು ಪುಡಿ ಹಾಕಿದ್ದೀನಿ ನಾನಿಲ್ಲಿ. ನೀವು ಬೇಕಿದ್ದರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿನ ಸ್ವಲ್ಪ ಫ್ರೈ ಮಾಡಿ ಇದಕ್ಕೆ ಹಾಕೋಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಬೇಕಂದರೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದರಿಂದ ಮೇಲೆ ಗಾರ್ನಿಷಿಗೆ ಹಾಕಿಲ್ಲ. ಇದೇ ಹಾಕೋದಕ್ಕೆ ಒಂದು ಕುಕ್ಕರನ್ನ ಸೈಡಲ್ಲಿ ಕೂಗೋದಕ್ಕೆ ಬಿಟ್ಟು ನಾನು ನಂತರ ರೊಟ್ಟಿ ಹಾಕೋದಕ್ಕೆ ಶುರು ಮಾಡಿದೆ. ಏನಂದರೆ ನಾನಿಲ್ಲಿ ತವಾದಲ್ಲೇ ಹಾಕ್ತಾಯಿದ್ದೀನಿ ರೊಟ್ಟಿನ, ಹಂಚು ಬಳಸಿಲ್ಲ. ಕಾರಣ ನನಗೆ ಸ್ವಲ್ಪ ಅದು ಮಧ್ಯದಲ್ಲೇ ಸೀದೋಗೋ ಹಾಗೆ ಆಗ್ತಾಯಿತ್ತು, ಯಾಕೋ ಗೊತ್ತಿಲ್ಲ. ಹಾಗಾಗಿ ನಾನು ತವಾನಲ್ಲೇ ಹಾಕ್ಬಿಡೋಣ, ಬೇಗ ಆಗಲಿ ಅಂತ ಹೇಳಿ ತವಾನೇ ಬಳಸ್ತಾಯಿದ್ದೀನಿ. ನಂತರ ಇದೇ ರೊಟ್ಟಿ ಎಲ್ಲ ಸುಟ್ಟು ಮಕ್ಕಳಿಗೆಲ್ಲ ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ದೆ. ನಂತರ ಅವರೆಲ್ಲ ಮಾತಾಡ್ತಾ ಕೂತ್ಕೊಂಡಿದ್ರು, ಬಾವ ಬಾಮೈದ ಎಲ್ಲ ಮಾತಾಡಿಕೊಂಡು. ತಿಂಡಿ ಆದಮೇಲೆ ಸ್ವಲ್ಪ ಟೀನೂ ಕುಡ್ಕೊಂಡು ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡ್ರು. ಅಷ್ಟರಲ್ಲಿ ನಾನು ಹೊರಡಬೇಕು ಅಂತ ಹೇಳಿ ನನ್ನ ತಮ್ಮ ಹೊರಡೋ ಹೊರಡೋದಕ್ಕೆ ಶುರು ಮಾಡ್ದೆ. ಅಂದರೆ ಸ ಇವತ್ತಿದ್ದು ನಾಳೆ ಹೋಗು ಅಂತಲೇ ಹೇಳಿದ್ದು. ಅವನು ಹಂಗೆ ಅಂದ್ಕೊಂಡು ಆಯಿತು ಬಿಡು ಉಳ್ಕೊಳ್ಳೋಣ ಅಂತ ಅಂದ್ಕೊಂಡ. ಆದರೆ ಏನೋ ಬೇರೆ ಫೋನ್ ಬಂತು, ಅಲ್ಲಿ ಕರ್ಕೊಂಡೋಗಬೇಕು, ಸ್ವಲ್ಪ ಸೈನೆಲ್ಲ ಹಾಕ್ಸೋದಿದೆ ಇದೆ ಅಂತ ಹೇಳಿ ಎಲ್ಲರೂ ಹೊರಟರು. ಉಳ್ಕೋತಾರೆ ಅಂತ ಆಸೆಗಿದ್ದೆ, ಆದರೆ ಎಲ್ಲ ಹೋದರು. ಈ ಅಡುಗೆ ಸಂಜೆ ಅಡುಗೆದಾಗಿತ್ತು. ನನ್ನ ತಮ್ಮ ಬರ್ತಾನೆ ಅಂತ ಹೇ ಇದ್ದಾನೆ ಅಂತ ಹೇಳಿ ಮಾಡೋಣ ಅಂತ ನಮ್ಮ ಮನೆಯವ್ರು ಬೇಗನೆ ಬಂದು ನಾನ್ ವೆಜ್ ತೊಗೊಂಬರೋಣ ಅಂದ್ಕೊಂಡ್ರು. ಬಟ್ ಅದು ಅವರು ಹೊರಟೋಗಿದ್ರು. ಹಾಗಾಗಿ ಸ್ವಲ್ಪನೇ ತೊಗೊಂಬರೋಣ ಅಂತ ಹೇಳಿಬಿಟ್ಟು ಮಟನ್ ಕೈಮಾ ತೊಗೊಂಡು ಬಂದಿದ್ದರು. ನಾನು ಮೊದಲಿಗೆ ಮಟನ್ ಕೈಮಾಗೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡ್ಕೊಳ್ತಾಯಿದ್ದೆ. ಅರ್ಧ ಹೋಳು ತೆಂಗಿನ ತುರಿ, ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಕೊತ್ತಂಬರಿ ಸೊಪ್ಪು, ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ನಾನು ರುಬ್ಲಿಕ್ಕೆ ಹಾಕೋತೀನಿ, ಅದನ್ನು ಈಗ ಹಾಕ್ಕೊಂಡಿಲ್ಲ. ಮತ್ತು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ. ನಂತರ ನಾನು ಕಡಲೆನ ಸಪ್ರೇಟ್ ಪುಡಿ ಮಾಡ್ಕೊತೀನಿ. ಅಂದರೆ ಕೈಯಲ್ಲಿ ರುಬ್ಬೋದಾದರೆ ನಾವು ಡೈರೆಕ್ಟ್ ಹಾಗೆ ಹಾಕೋತೀವಿ, ಆದರೆ ನಾವು ಸಪ್ರೇಟ್ ರುಬ್ಬೋದ್ರಿಂದ ಕಡಲೆ ಫುಲ್ ಫುಲ್ಲು ನುಣ್ಣಗಾದರೆ ಚೆನ್ನಾಗಿರುತ್ತೆ ಅಂತೇಳಿ ಸಪ್ರೇಟ್ ಪುಡಿ ಮಾಡ್ಕೊತೀನಿ. ಈ ಮಸಾಲೆಗಳನ್ನೆಲ್ಲನೂ ಚೆನ್ನಾಗಿ ನೀರು ಹಾಕ್ದಿರ ಚೆನ್ನಾಗಿ ನುಣ್ಣಗಾಗೋ ಹಾಗೆ ಪುಡಿ ಮಾಡ್ಕೋಬೇಕು. ಸ್ವಲ್ಪ ತರಿ ತರಿ ಇದ್ರೂ ಅದು ಚೆನ್ನಾಗಿ ಉಂಡೆ ಬರಲ್ಲ. ಹಾಗಾಗಿ ನಂತರ ಕಡಲೆ ಪುಡಿ ಮಾಡಿಕೊಂಡು ನಾವೇನು ಕೈಮಾ ಉಂಡೆ ಇರುತ್ತೋ ಕೈಮಾದು ರೆಡಿ ಮಾಡಿಸ್ಕೊಂಡು ಬಂದಿರೋದು ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಸ್ವಲ್ಪ ರುಚಿಗೆ ಉಪ್ಪು ಹಾಕಿ ರುಬ್ಕೋಬೇಕು. ಮಸಾಲೆಗೂ ಹಾಕ್ಬೋದು ಅಥವಾ ನೀವು ಹೀಗೆ ಬೇಕಾದರೂ ಹಾಕ್ಕೋಬೋದು. ನೀವು ಅಚ್ಚ ಖಾರದ ಪುಡಿ ಅಥವಾ ಧನಿಯಾ ಪುಡಿ ಈ ರೀತಿಯೂ ಹಾಕ್ಕೋಬೋದು. ನಾನು ಜಾಸ್ತಿ ಸಾಂಬಾರು ಪುಡಿನೇ ಬಳಸೋದು. ಮಟನ್ ಸಾಂಬಾರು ಪುಡಿ ಮತ್ತು ಬೇಳೆ ಸಾಂಬಾರು ಪುಡಿ ಅಂತ ಒಂದು ವರ್ಷಕ್ಕಾಗುವಷ್ಟು ಮಾಡಿಸ್ಕೊಂಬಿಟ್ಟಿರೋದ್ರಿಂದ ನಾನು ಜಾಸ್ತಿ ಹೀಗೆ ಬಳಸೋದು. ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಾಡಿದ್ರೆ ಉಂಡೆ ಚೆನ್ನಾಗಿ ಬರುತ್ತೆ. ನಾವು ಒಟ್ಟಿಗೆ ಕಡಲೆ ಹಾಕಿ ಪುಡಿ ಮಾಡಿದ್ರೆ ಉಂಡುಂಡೆ ಕಡಲೆ ಎಲ್ಲ ಬಾಯಿ ಬಾಯಿಗೆ ಸಿಗ್ತಿರುತ್ತೆ, ಚೆನ್ನಾಗಿರಲ್ಲ. ಈ ರೀತಿ ನುಣ್ಣಗೆ ಪೌಡ್ರು ಮಾಡಿಕೊಂಡು ಎರಡನ್ನೂ ಸೇರಿ ಮಿಶ್ರಣ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಎತ್ತಿಟ್ಕೊಂಡು ಇದನ್ನು ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಫ್ರೈ ಮಾಡ್ಕೊತೀನಿ. ಕೆಲವರು ಇದಕ್ಕೆ ಮೊಟ್ಟೆ ಹಾಕಿ ಕಲಿಸ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾರೆ, ಇಲ್ಲಾಂದರೆ ಹಾಗೆ ಕೂಡ ಹಾಕ್ತಾರೆ. ಉಂಡೆ ಮಾಡಿಕೊಂಡು ಡೈರೆಕ್ಟು ಏನು ಕಾದಿರುತ್ತೋ ಸಾಂಬಾರು ರೆಡಿ ಇರೋ ಸಾಂಬಾರಿಗೆ ಈ ಉಂಡೆಗಳನ್ನ ಬಿಡ್ತಾರೆ. ನಾನು ಯಾವಾಗಲೂ ಉಂಡೆ ಮಾಡ್ಕೊಂಡು ಫ್ರೈ ಮಾಡ್ಕೊತೀನಿ. ನಾನು ಮೊಟ್ಟೆ ಮುಟ್ಟದೇ ಇರೋದ್ರಿಂದ ಅಥವಾ ಅದನ್ನು ಸ್ಮೆಲ್ ನನಗೆ ಆಗದೇ ಇರೋದ್ರಿಂದ ನಾನೇನು ಮಾಡ್ತೀನಿ, ಅದನ್ನು ಮುಟ್ಟೋಕೆ ಹೋಗಲ್ವಲ್ಲ, ಹಾಗಾಗಿ ನಾನು ಇದಕ್ಕೆ ಮೊಟ್ಟೆ ಹಾಕ್ಕೊಳ್ಳಲ್ಲ. ಹಾಗಾಗಿ ಈ ಥರ ಫ್ರೈ ಮಾಡಿ ಹಾಕ್ತೀನಿ. ಆಗ ಏನು ಉಂಡೆ ಸಾಂಬಾರ್ಗೆ ಹಾಕಿದ್ರೆ ಕುದಿಯುವಾಗ ಒಡೆದೋಗುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಏನೂ ಆಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡು ಒಂದು ಪಾತ್ರೆಯಲ್ಲಿ ನಂತರ ಕುಕ್ಕರೆಲ್ಲ ಇಟ್ಟು ಮಟನ್ ಸಾಂಬಾರಿಗೆಲ್ಲನೂ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಹೋಗ್ತೀನಿ. ಮಟನ್ ಯಾವಾಗಲೂ ನಾವು ಚೆನ್ನಾಗಿ ತೊಳೆದು ಒಂದು ಎರಡು ಮೂರು ಸಲ ಚೆನ್ನಾಗಿ ಉಪ್ಪು ಹಾಕಿ ಚೆನ್ನಾಗಿ ತೊಳೆದು ನೀರು ಸೋರಿಸಿ ಎತ್ತಿಟ್ಕೊಂಡಿರಬೇಕು.
ಮಟನ್ ಸಾಂಬಾರು ಅಂದರೆ ಹಾಗೇ ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಹಾಕಿ ಚೆನ್ನಾಗಿ ಮಾಡಿದ್ರೇ ಸಾಂಬಾರು ಒಂದು ಒಳ್ಳೆ ಟೇಸ್ಟ್ ಕೊಡೋದಕ್ಕೆ ಬರುತ್ತೆ. ನಾನು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಬಿಟ್ಟು ಸಣ್ಣದಾಗಿ ಹೆಚ್ಚಿರುವಂಥ ಎರಡು ಈರುಳ್ಳಿನ ಕಟ್ ಮಾಡಿ ಹಾಕಿ, ಅದಕ್ಕೆ ಪುದೀನ ಸೊಪ್ಪು ಹಾಕಿ, ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದ ತಕ್ಷಣ ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿ ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊತೀನಿ. ಮೆಂತ್ಯ ಸೊಪ್ಪು ಹಾಕಿದ್ರೆ ಮಟನ್ ಸಾಂಬಾರಿಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾವು ಯಾವಾಗಲೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೇ ಅದಕ್ಕೆ ಚೆಂದ. ನಾವು ಬೇರೆ ಏನಾದರೂ ಸಾಂಬಾರುಗಳಿಗೆ ಅದಕ್ಕೆಲ್ಲ ಮಾಡ್ತೀವಿ ಅಂತಂದರೆ ರುಬ್ಬಿ ಬೇಕಾದರೆ ನಾವು ಗ್ರೀನ್ ಕಲರ್ ಸಾಂ ಗೊಜ್ಜುಗಳು ಮಾಡ್ಕೊಳ್ತೀವಲ್ಲ, ಅದಕ್ಕೆಲ್ಲ ನಾವು ಪೇಸ್ಟ್ ಥರ ಮಾಡಿ ಪಾಲಕು, ಮೆಂತ್ಯ, ಪುದೀನ ಇದಿಷ್ಟನ್ನು ಪೇಸ್ಟ್ ಮಾಡಿಕೊಂಡು ಹಾಕಿದ್ರೂ ಕೂಡ ಅದು ಕೂಡ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಹೀಗೆ ಮಾಡೋದು. ಚಿಕನ್ಗೆ ಮಾತ್ರ ಆ ರೀತಿ ಮಾಡ್ತೀನಿ, ಗ್ರೀನ್ ಕಲರ್ ಚಿಕನ್ ಮಾಡುವಾಗ. ನಂತರ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಮಟನ್ ಹಾಕಿ ಚೆನ್ನಾಗಿ ಬಾಡಿಸಿ ಅದು ಚೆನ್ನಾಗಿ ಸುಂಡೋವರೆಗೂ ಸ್ವಲ್ಪ ಹೊತ್ತು ಬಿಟ್ಟು ನೀರೆಲ್ಲ ಡ್ರೈ ಆದಮೇಲೆ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇರ್ತೀನಿ ಅಲ್ಲಿವರೆಗೂ. ನಾನು ಫಸ್ಟ್ ಟೈಮು ಮಟನ್ ಮಾಡೋದನ್ನು ತೋರಿಸ್ತಾ ಇರೋದು. ಏನಂದರೆ ನಾನು ಒಂದು ಸಲನೂ ಸ್ಟಾರ್ಟಿಂಗಿಂದ ಯಾವುದೇ ವೀಡಿಯೋಸು ಈ ರೀತಿ ಮಾಡೋದನ್ನು ಹಾಕಿರಲಿಲ್ಲ. ಈ ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಗುತ್ತೆ ಇಷ್ಟ ಆಗಲ್ವೋ ನನಗೆ ಗೊತ್ತಿಲ್ಲ, ಬಟ್ ಫಸ್ಟು ಲಾಸ್ಟ್ ಅನ್ನೋ ಹಾಗೆ ಆಗಿಬಿಟ್ಟಿದೆ ಇವಾಗ. ಏನಂದರೆ ನಾನು ಆಷಾಢ ಶುಕ್ರವಾರ ಮಾಡೋದ್ರಿಂದ ಆಷಾಢ ಶುಕ್ರವಾರದಲ್ಲೂ ಕೂಡ ನಾನು ನನ್ನ ಮನೆಯಲ್ಲಿ ನಾನ್ ವೆಜ್ ಮಾಡೋಲ್ಲ, ಹಾಗಾಗಿ ಇದು ಲಾಸ್ಟ್ ಆಗ್ಬೋದೇನೋ ಅಂತ ಅಂದ್ಕೊತೀನಿ. ಅಮ್ಮನ ಮನೇಲಿ ಮಾಡ್ತಾರೆ, ಹಾಗಾಗಿ ಅಮ್ಮನ ಮನೆ ವೀಡಿಯೋಸ್ಗಳನ್ನೆಲ್ಲನೂ ನಿಮಗೆ ಶೇರ್ ಮಾಡ್ತೀನಿ. ನಂತರ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಮಸಾಲೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಹೋಳು ತೆಂಗಿನಕಾಯಿ ಮತ್ತು ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪನ್ನ ನಾನು ಕಟ್ ಮಾಡಿ ಹಾಕೋದು ಜಾಸ್ತಿ. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಖಾರದ ಪುಡಿ, ಬೆಳ್ಳುಳ್ಳಿ, ಎಲ್ಲವನ್ನು ಒಂದು ಮೂರು ಗೆಂಡೆಯಷ್ಟು ಬೆಳ್ಳುಳ್ಳಿನ ಇದಕ್ಕೆ ಹಾಕಿದ್ದೀನಿ. ನಂತರ ಒಂದು ನಾಲ್ಕರಿಂದ ಐದು ಅಷ್ಟು ಸ್ವಲ್ಪ ಮೆಣಸು ಹಾಕಿ ಹಾಕಿದ್ದೀನಿ. ಇಷ್ಟನ್ನು ಚೆನ್ನಾಗಿ ರುಬ್ಬಿ, ನೀವು ಕಡಲೆ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಜಾಸ್ತಿ ಕಡಲೆ ಹಾಕಿದ್ರೆ ಗಟ್ಟಿ ಗಟ್ಟಿ ಬಂದ್ಬಿಡುತ್ತೆ. ಯಾಕೆಂದರೆ ನಾವು ಕೈಮಾ ಉಂಡೆಗೂ ಕಡಲೆ ಬಳಸೋದ್ರಿಂದ ಇದಕ್ಕೆ ನಾನು ಕಡಲೆ ಹಾಕಿಲ್ಲ, ಬರೀ ಮಸಾಲೆ ಐಟಮ್ಸು ಕಾಯಿ ಅಷ್ಟೇ ಹಾಕಿರೋದು. ಇದನ್ನು ಚೆನ್ನಾಗಿ ರುಬ್ಬಿ ಇದಕ್ಕೆ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ಹೆಚ್ಚಿಸ್ಕೊಂಡು ಒಂದು ಕೂಗು ಕೂಗೋದಕ್ಕೆ ಬಿಟ್ಬಿಡಬೇಕು. ನಂತರ ಇಲ್ಲಿ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನ ಹೆಚ್ಕೋಬೇಕು. ಯಾವಾಗಲೂ ನಾವು ರುಬ್ಬೋದಕ್ಕೆ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನ ಬಳಸಬಾರ್ದು. ಈ ರೀತಿ ಕಟ್ ಮಾಡಿ ಹಾಕಿದ್ರೆ ಸಾರು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಮತ್ತು ಕಲರ್ ಗ್ರೀನ್ ಕಲರ್ ಥರ ಕಾಣಲ್ಲ. ಹಾಗಾಗಿ ನಾನು ರುಬ್ಲಿಕ್ಕೆ ಹಾಕಲ್ಲ, ಸ್ವಲ್ಪ ಹಾಕಿ ಕಟ್ ಮಾಡೋದಕ್ಕೆ ಹಾಕ್ಬಿಡ್ತೀನಿ. ನಂತರ ಇದು ಚೆನ್ನಾಗಿ ಕೂಗಿರುತ್ತೆ. ಒಂದೆರಡು ಮೂರು ಮೊಟ್ಟೆನ ಕೂಡ ಹಾಕಿದ್ದೆ ನಾನು ಇದ್ರ ಜೊತೆಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಯೋದಕ್ಕೆ ಬಿಟ್ಟು ನಾನೇನಿಲ್ಲಿ ಕೈಮಾ ಫ್ರೈ ಮಾಡ್ಕೊಂಡಿದ್ದೆ, ಅದು ಸ್ವಲ್ಪ ಲಾಸ್ಟಲ್ಲಿ ಹಾಗೆ ತಿನ್ನಬೇಕು ಅಂತ ಹೇಳಿದ್ರು ಅಂತ ಹೇಳಿ ವಡೆ ಥರ ತಟ್ಬಿಟ್ಟು ಅದನ್ನು ಕೂಡ ಫ್ರೈ ಮಾಡಿಕೊಟ್ಟಿದ್ದೆ ತಿನ್ನೋದಕ್ಕೆ ಅವ್ರಿಗೆ. ಇದು ಕುದಿನ ಮುಚ್ಚಳ ಓಪನ್ ಮಾಡಿದ ಮೇಲೆ ಸ್ವಲ್ಪ ಕುದೀತಾ ಇರೋದಕ್ಕೇ ಈ ಕೈಮಾ ಉಂಡೆಗಳೇನು ರೆಡಿ ಮಾಡ್ಕೊಂಡಿದ್ದೆ ನಾನು ಫ್ರೈ ಮಾಡಿ ಅದನ್ನು ಇದಕ್ಕೆ ಹಾಕಿ ಒಂದು ಮುಚ್ಚಳ ಮುಚ್ಚಿ ಒಂದು ಕುದಿ ಬಂದರೆ ಸಾಕು. ನಂತರ ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹೀಗೆ ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಖಾರ ಉಪ್ಪು ಎಲ್ಲ ಚೆನ್ನಾಗಿ ಆಗಿತ್ತು. ನೋಡಿದ್ರಲ್ವ, ದಿಢೀರಂತ ಬೇಗನೆ ಮಾಡ್ಕೊಂಡಿರೋವಂಥ ಸಾಂಬಾರಿದು. ಇನ್ನೂ ಹೊಸ ಹೊಸ ರೆಸಿಪಿಗಳನ್ನ ನಿಮಗೆ ನಾನು ನಾನ್ ವೆಜ್ಜಲ್ಲೂ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ಆಷಾಢ ಶುಕ್ರವಾರದಲ್ಲಿ ಶ್ರಾವಣ ಮತ್ತು ಮತ್ತೆ ನೆಕ್ಸ್ಟ್ ಭಾದ್ರಪದ ಗೌರಿ, ಹೀಗೆ ನಾನ್ ಸ್ಟಾಪಾಗಿ ಒಂದು ಲಾಂಗ್ ಡೇ ನನಗೆ ಈ ವಿಡಿಯೋ ಇದನ್ನ ನಾನ್ ವೆಜ್ಜನ್ನ ತೋರ್ಸೋಕ್ಕಾಗೋದಿಲ್ಲ. ಅದಾದಮೇಲೆ ಖಂಡಿತ ನಿಮಗೆ ನಾನ್ ವೆಜ್ ಮಾಡಿ ತೋರಿಸ್ತೀನಿ. ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು. ನಮಸ್ಕಾರ.